ಮತ್ತು ಪೂರ್ವ ಸಿದ್ಧತಾ ಪರೀಕ್ಷೆಗಾಗಿ ನಾನು ಪೋಸ್ಟ್ ಮಾಡ್ತಕ್ಕಂಥ ನಾಲ್ಕನೆಯ ಪ್ರಶ್ನೆ ಪತ್ರಿಕೆ ಪ್ರಥಮ ಭಾಷೆ ಕನ್ನಡದಲ್ಲಿ ಕೀ ಉತ್ತರಗಳ ವಿಡಿಯೋ. ಆಲ್ರೆಡಿ ನಾನು ಈಗಾಗಲೇ SSLC ಕನ್ನಡದಲ್ಲಿ ಎಲ್ಲ ಪಾಠಗಳ ಪ್ರಶ್ನೋತ್ತರಗಳನ್ನು ಹಾಕಿದ್ದೀನಿ. ತಾವು ನೋಡದಿದ್ರೆ SSLC Kannada ಪ್ರಶ್ನೋತ್ತರ ಅಂತ ಒಂದು ಪ್ಲೇಲಿಸ್ಟ್ ಲಿಂಕನ್ನು ಸಜೆಸ್ಟ್ ಮಾಡ್ತೀನಿ, ಅದನ್ನು ನೋಡಿ. ಆಮೇಲೆ SSLCಯಲ್ಲಿ ಪಾಸಿಂಗ್ ಪ್ಯಾಕೇಜು, ಸ್ಕೋರಿಂಗ್ ಪ್ಯಾಕೇಜು, ಬಹು ನಿರೀಕ್ಷಿತ ಪ್ರಶ್ನೆಗಳು ಬೇಕಾದರೆ SSLC passing and scoring package 2025 ಅಂತ ಇದೆ, ಆ ವಿಡಿಯೋಗಳನ್ನು ನೋಡಿ. ನೀವು ಸ್ನೇಹಿತರೆ, ಮಂಡಳಿಯವರು ಬಿಟ್ಟಿರ್ತಕ್ಕಂಥ ಎರಡು ಸೆಟ್ನ ಕ್ವಶನ್ ಪೇಪರ್ಗಳನ್ನು ಚೆನ್ನಾಗಿ ಪ್ರಿಪೇರ್ ಮಾಡಬೇಕು. ಆ ಮಾಡೆಲ್ ಕ್ವಶನ್ ಪೇಪರ್ಗಳನ್ನು ಸಹಿತ ನಾನು ಏನು ಮಾಡಿದ್ದೀನಿ, ಹಾಕಿದ್ದೀನಿ. ಅದನ್ನು ನೋಡಬೇಕಾದ್ರೆ 2024-25 model question paper 2 set ಅಂತ ಇದೆ. ಅಲ್ಲಿ ಹೋಗಿದ್ರೆ ಎಲ್ಲ ವಿಷಯಗಳ ಕೀ ಆನ್ಸರ್ ಸಿಗ್ತವೆ. ನೀವು ಇಷ್ಟು ಓದಿದ್ರೆ ಖಂಡಿತವಾಗಿ ಪಾಸ್ ಯಾಕೆ ಫಸ್ಟ್ ಕ್ಲಾಸಲ್ಲಿನೇ ಬರ್ತೀರಿ. ಸೊ ಆಲ್ರೆಡಿ ಹಾಕಿರ್ತಕ್ಕಂಥ ಹಿಂದೆ ಸೆಟ್ 3 ಸೆಟ್ ಹಾಕಿದ್ದೀನಿ, ಇದು 4ನೇ ಸೆಟ್ ಇದೆ. ಸೊ ನೋಡೋಣ, ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬಾರ್ದು. ಸೊ ಫಸ್ಟ್ ಮೇನ್ಸಲ್ಲಿ ವ್ಯಾಕರಣದ ಬಹು ಆಯ್ಕೆ ಪ್ರಶ್ನೆಗಳು ಬರ್ತವೆ, 6 ಇರ್ತವೆ. ಪ್ರತಿ ಸರಿಯಾದ ಉತ್ತರಕ್ಕೆ ಒಂದಂಕ, ಒಂದು ಪ್ರಶ್ನೆ ಇರ್ತದೆ, 6 ಪ್ರಶ್ನೆ 6 ಅಂಕ. ಮೊದಲ ಪ್ರಶ್ನೆ, ಜಗಜ್ಯೋತಿ ಪದದಲ್ಲಿರುವ ಸಂಧಿ ಕೇಳಿದ್ದಾರೆ. ಸೊ ಇದು ಚುತ್ವ ಸಂಧಿಗೆ ಉದಾಹರಣೆಯಾಗಿರ್ತಕ್ಕಂಥ ಪದ. ಪ್ರಶ್ನೆ 2, ಒಂದು ಪದವನ್ನು ವಾಕ್ಯವನ್ನು ಹೇಳಿ ಅದಕ್ಕೆ ಸಮಾನಾರ್ಥಕ ಪದವನ್ನು ವಾಕ್ಯವನ್ನು ಹೇಳುವಾಗ ಈ ಚಿಹ್ನೆಯನ್ನ ಬಳಸ್ತೀವಿ. ಸೊ ಯಾವ ಚಿಹ್ನೆ ಬಳಸ್ತೀವಿ? ಆವರಣ ಚಿಹ್ನೆಯನ್ನ ಬಳಸ್ತೀವಿ. ಪ್ರಶ್ನೆ 3, ಗಜ ತುರಗ ಪತಾಕೆಗಳು ಈ ಸಮಾಸಕ್ಕೆ ಉದಾಹರಣೆ ಕೇಳಿದರೆ, ಎಸ್, ಅಲ್ಲಿ 3 ಪದಗಳು ಪ್ರಧಾನವಾದವ, ಗಜವೂ ತುರಗವು ಪತಾಕೆಗಳು. ಸೊ ಹೀಗಾಗಿ ಅದು ದ್ವಂದ್ವ ಸಮಾಸ ಅಂತ ಆಗ್ತದೆ. ಪತಿ ಅವಸರಕ್ಕೆ ಅಂತ ಇದೆ, ಕೆ ಇದೆ, ಇದು ಯಾವ ವಿಭಕ್ತಿ ಪ್ರತ್ಯಯ ಕೇಳಿದ್ರು? Option D Chaturthi is the right answer. ಪ್ರಶ್ನೆ 5, ಶಿಕ್ಷಕರು ಶಾಲೆಯಲ್ಲಿ ರಮೇಶನಿಗೆ ಬುದ್ಧಿ ಹೇಳಿದರು. ಈ ವಾಕ್ಯದಲ್ಲಿ ಬರುವ ಅನ್ವರ್ಥ ಪದ ಅಂತ ಕೇಳಿದ್ದಾರೆ. ಅರ್ಥಕ್ಕನುಗುಣವಾದ ಪದ, ಅರ್ಥಕ್ಕನುಗುಣವಾದ ಪದ ಅದು ಶಿಕ್ಷಕರು ಅಂತಕ್ಕಂಥದ್ದು ಕೆಲಸ. ಓಕೆ, ನೆಕ್ಸ್ಟ್ ರಮೇಶ ಅಂಕಿತನಾಮ ಬರ್ತದೆ, ಶಾಲೆ ರೂಢಿನಾಮ ಅಂತಕ್ಕಂಥದ್ದು ಬರ್ತದೆ. 6ನೇ ಪ್ರಶ್ನೆ, ಪಾಂಡವರು ನಿನ್ನೊಂದಿಗೆ ಸಂಧಾನ ಮಾಡಿಯಾರು. ಈ ವಾಕ್ಯದಲ್ಲಿ ಗೆರೆಯದ ಪದದ ಕ್ರಿಯಾರೂಪ ಕೇಳಿದ್ದಾರೆ. ಮಾಡಿಯಾರು ಅಂತಕ್ಕಂಥದ್ದು ಎ ಸಂಭವನಾರ್ಥಕ ಅಂತಕ್ಕಂಥದ್ದು ಬರ್ತದೆ. ಇನ್ನು ಸಂಬಂಧೀಕರಣಕ್ಕೆ ಹೋಗೋಣ. 4 ಪ್ರಶ್ನೆ 4 ಉತ್ತರ. ಸಕ್ಕಾರಿ ಸಕ್ಕರೆ ಇಸವಾಸ ಕೇಳಿದರೆ, ಇಸವಾಸ ಅಂದ್ರೆ ವಿಶ್ವಾಸ, ಇದು ಗ್ರಾಂಥಿಕ ರೂಪ ಮತ್ತೆ ಕನ್ನಡದ ಶುದ್ಧ ರೂಪ ಇತ್ತು. ಮಾಡಲಿ ವಿದ್ಯಾರ್ಥಕ ಆದರೆ ಮಾಡರು ಅಂತ ಇದೆ, ಅದು ನಿಷೇಧಾರ್ಥಕ ಕ್ರಿಯಾರೂಪ ಬರ್ತದೆ. ಮೃತ ಪದದ ಅರ್ಥ ತುಪ್ಪ, ಪೀಯೂಷ ಪದದ ಅರ್ಥ ಕೇಳಿದ್ರು ಅಮೃತ ಅನ್ನೋದು ಸರಿ ಉತ್ತರ. ದೃಷ್ಟಿ ದಿಟ್ಟಿ ತವಸಿ ಪದದ ಅರ್ಥ ಕೇಳಿದರೆ ತಪಸ್ವಿ is the right answer. ಒಂದು ಅಂಕದ ಪ್ರಶ್ನೆಗಳಿಗೆ ಬರ್ತೀನಿ. ಪ್ರಶ್ನೆ 11, ಶಾನುಭೋಗರ ಬ್ರಹ್ಮಾಸ್ತ್ರ ಯಾವುದು? ಶಾನುಭೋಗರ ಬ್ರಹ್ಮಾಸ್ತ್ರ ಖಿರದಿ ಪುಸ್ತಕ. 7 ಪ್ರಶ್ನೆ ಇರ್ತವೆ. ಸೊ ಪ್ರತಿ ಉತ್ತರಕ್ಕೆ ಒಂದಂಕ, 7 ಪ್ರಶ್ನೆ 7 ಅಂಕ. ಪ್ರಶ್ನೆ 12, ಶ್ರೀರಾಮನ ತಂದೆ ಹೆಸರೇನು ಕೇಳಿದರೆ, ಸೊ ಶ್ರೀರಾಮನ ತಂದೆ ಹೆಸರು ದಶರಥ. ಪ್ರಶ್ನೆ 13, ಕೌಸಂಬಿಯನ್ನ ಆಳುತ್ತಿದ್ದ ರಾಜನ ಹೆಸರೇನು ಕೇಳಿದ್ರು? ಕೌಸಂಬಿಯನ್ನ ಆಳುತ್ತಿದ್ದ ರಾಜನ ಹೆಸರು Atibala is the right answer.
ಒಂದು ಭಾಷೆಯನ್ನು ಸತ್ವಪೂರ್ಣವಾಗಬೇಕಾದ್ರೆ ನಾವು ಏನು ಮಾಡಬೇಕು ಅಂತ ಕೇಳಿದರು. ಒಂದು ಭಾಷೆಯನ್ನು ಸತ್ವಪೂರ್ಣವಾಗಬೇಕಾದ್ರೆ ಅದನ್ನಾಡುವ ಜನ ಅಭಿಮಾನಧನರು, ಬುದ್ಧಿಶಾಲಿಗಳು, ಪ್ರಯೋಗಶೀಲರು ಆಗಿರಬೇಕು. ಹಲಗಲಿಯ ನಾಲ್ವರು ಪ್ರಮುಖರು ಯಾರು ಅನ್ನೋದು 15ನೇ ಪ್ರಶ್ನೆ. ಹಲಗಲಿಯ ನಾಲ್ವರು ಪ್ರಮುಖರು ಪೂಜೇರಿ ಹನುಮ, ಬ್ಯಾಡರ ಬಾಲ, ಜಡಗ ಮತ್ತು ರಾಮ. ಹಕ್ಕಿಯು ಯಾರ ನೆತ್ತಿಯನ್ನು ಕುಕ್ಕಿದೆ? ಹಕ್ಕಿಯು ಸಾರ್ವಭೌಮನ ನೆತ್ತಿಯನ್ನು ಕುಕ್ಕಿದೆ. ಮಾವಿನ ಮರಗಳು ಎಲ್ಲಿವೆ? ಮಾವಿನ ಮರಗಳು ಒಡೆಯ ಮನೆಯ ಅಂಗಳದಲ್ಲಿ ಇವೆ. 2 ಅಂಕದ ಪ್ರಶ್ನೆ 10 ಇರ್ತವೆ. ಸೊ ಟೋಟಲ್ ಇಲ್ಲಿ 20 ಅಂಕಗಳನ್ನು ಗಳಿಸಬಹುದು. ಪ್ರಶ್ನೆ 18, ಅಶೋಕ್ ಪೈ ಹೇಳಿದ ಸಂಶೋಧನಾ ಸತ್ಯವೇನು? ಉತ್ತರ, ಅಶೋಕ್ ಪೈ ಹೇಳಿದ ಆ ಸಂಶೋಧನಾ ಸತ್ಯವೇನೆಂದರೆ ಕೆಲವು ಸಲ ಕೆಲವು ಜನ ಒಂದು ಕೊಠಡಿಯಲ್ಲಿ ಕುಳಿತು ಟೆಲಿವಿಷನ್ ನೋಡುತ್ತಿದ್ದಾರೆ. ಇನ್ನೊಂದಿಷ್ಟು ಜನ ಇದರ ಅರಿವಿಲ್ಲದೆ ಪಕ್ಕದ ಕೊಠಡಿಯಲ್ಲಿ ಟೆಲಿವಿಷನ್ನಲ್ಲಿ ಏನೋ ಮಾತುಕತೆಯಾಡುತ್ತಾ ತಮ್ಮಷ್ಟಕ್ಕೆ ತಾವು ಇರ್ತಾರೆ. ಟೆಲಿವಿಷನ್ನಲ್ಲಿ ಯಾವುದಾದರೂ ಕೊಲೆ ದೃಶ್ಯ ಬಂದಾಗ ಟೆಲಿವಿಷನ್ ನೋಡುತ್ತಿದ್ದವರು ದುಃಖದ ಭಾವನೆಗೆ ಒಳಗಾಗ್ತಾರೆ. ಇದು ಪಕ್ಕದ ಕೊಠಡಿಯಲ್ಲಿ ಇರುವವರ ಮನಸ್ಸಿಗೆ ಮುಟ್ಟಿ ಅವರ ಮನಸ್ಸು ಸ್ವಲ್ಪ ಮಟ್ಟಿಗೆ ದುಗುಡಗೊಳ್ಳುತ್ತದೆ. ಅದೇ ಟೆಲಿವಿಷನ್ನಲ್ಲಿ ಯಾರಾದರೂ ಅಥವಾ ಯಾವುದಾದರೂ ನೃತ್ಯ ದೃಶ್ಯ ಬಂದಾಗ ಅದನ್ನು ನೋಡುತ್ತಿದ್ದವರಲ್ಲಿ ಖುಷಿ ಭಾವನೆ ಉಂಟಾಗುತ್ತದೆ. ಇದು ಪಕ್ಕದ ಕೊಠಡಿಯಲ್ಲಿ ಇದ್ದವರ ಮನಸ್ಸಿನ ಮೇಲೂ ಪರಿಣಾಮ ಬೀರಿ ಸಂತೋಷದ ಭಾವನೆ ಉಂಟಾಗ್ತದೆ. ಈ ಸಂಶೋಧನಾ ಸತ್ಯದ ತಿರುಳೆಂದರೆ ಯಾವ ಜೀವಿ ತನ್ನಷ್ಟಕ್ಕೆ ತಾನಿಲ್ಲ, ಒಂದು ಜೀವಿಗೆ ಆಗುವ ದುಃಖ ದುಮ್ಮಾನ ಪರಿಸರದಲ್ಲಿ ಉಸಿರಾಡುತ್ತಾ ಇರುವ ಎಲ್ಲ ಜೀವಿಗಳಲ್ಲೂ ಕಂಪನವನ್ನು ಉಂಟು ಮಾಡ್ತದೆ. ಈ ಅನುಕಂಪನ ಇಡೀ ಜೀವ ಸಂಕುಲವನ್ನೆಲ್ಲ ಒಂದೇ ಅಂತ ಹೇಳ್ತದೆ ಅನ್ನೋದೇ ಅವರ ಸಂಶೋಧನಾ ಸತ್ಯದ ಅರಿವು. ಇದು ಇಷ್ಟು ಇಂಪಾರ್ಟೆಂಟ್ ಆಗಿ ಇತ್ತು. ಮುಂದಿನ ಪ್ರಶ್ನೆ, ವಚನಕಾರರ ದೃಷ್ಟಿಯಲ್ಲಿ ಅರಿವು ಎಂದರೇನು ವಿವರಿಸಿರಿ. ವಚನಕಾರರ ದೃಷ್ಟಿಯಲ್ಲಿ ಅರಿವು ಎಂದರೆ ತನ್ನಷ್ಟಕ್ಕೆ ತಾನೂ ಇರುವ ಕೇವಲ ತಿಳುವಳಿಕೆ, ಜ್ಞಾನ ಮಾತ್ರ ಅಲ್ಲ. ಅದು ಕ್ರಿಯೆಯ ಅನುಭವದಿಂದ ಒಡಮೂಡಿ ಬರುವುದು. ಅದು ಕೇಳಿ ತಿಳಿದಿದ್ದಲ್ಲ, ಕ್ರಿಯೆಯಲ್ಲಿ ಮೂಡಿದ ತಿಳುವಳಿಕೆ. ಅದು ತರ್ಕವಲ್ಲ, ನಡೆಯಿಂದ ನುಡಿ ಹುಟ್ಟಿದರೆ ಅದು ಅರಿವು ಎಂದು ಹೇಳಲಾಗಿದೆ. ಪ್ರಶ್ನೆ 20, ರಾಮನ ಸ್ವಾಗತಕ್ಕಾಗಿ ಶಬರಿ ಮಾಡಿಕೊಂಡಿದ್ದ ಸಿದ್ಧತೆಗಳೇನು? ರಾಮನ ಸ್ವಾಗತಕ್ಕಾಗಿ ಶಬರಿ ಕಡುಸವಿಯಾದ ಬಗೆ ಬಗೆಯ ಹಣ್ಣು ಹಂಪಲುಗಳನ್ನು, ಜೇನುತುಪ್ಪ ಅಧಿಕವಾಗಿರುವ ಮಧುಪರ್ಕವೆಂಬ ಪಾನೀಯವನ್ನು, ತಳಿರು ಸುವಾಸನೆಯಿಂದ ಕೂಡಿದ ಹೂವುಗಳನ್ನು ಸಂಗ್ರಹಿಸಿ ಸಿದ್ಧತೆ ಮಾಡಿಕೊಂಡಿದ್ದಳು. ಪ್ರಶ್ನೆ 21, ಸೂರ್ಯಮಿತ್ರನು ಅಗ್ನಿಭೂತಿ ವಾಯುಭೂತಿಯರಿಗೆ ವಿದ್ಯಾಭ್ಯಾಸದ ನಂತರ ಮಾವನೆಂದು ಹೇಳಲು ಕಾರಣವೇನು? ಸೂರ್ಯಮಿತ್ರನು ಅಗ್ನಿಭೂತಿ ವಾಯುಭೂತಿಯರಿಗೆ ಸಲುಗೆ ಕೊಟ್ಟರೆ ಅವರು ಹಿಂದಿನಂತೆ ದರ್ಪದಿಂದ ಕೆಡುವರು ಎಂದು ಮನದಲ್ಲಿ ಯೋಚಿಸಿ ತಾನು ಸೋದರ ಮಾವನೆಂದು ಹೇಳಿರಲಿಲ್ಲ. ಆದರೆ ಅಗ್ನಿಭೂತಿ ವಾಯುಭೂತಿಯರು ಈಗ ಅನೇಕ ವಿದ್ಯೆಗಳನ್ನು ಕಲಿತು ಪಂಡಿತರಾಗಿದ್ದಾರೆ. ಆದ್ದರಿಂದ ಇವರನ್ನು ಬೀಳ್ಕೊಡುವಾಗ ನೀವು ನನ್ನ ತಂಗಿಯ ಮಕ್ಕಳೇ, ನೀವು ನನ್ನ ಸೋದರಳಿಯಂದಿರು, ನಿಮಗೆ ನಾನು ಸಲುಗೆ ಕೊಡಲಿಲ್ಲ, ಏಕೆಂದರೆ ನೀವು ಹಿಂದಿನಂತೆ ತಂದೆಯ ಬಳಿ ಇದ್ದಂತೆ ದರ್ಪದಿಂದ ಕೆಟ್ಟಂತೆ ಇಲ್ಲಿಯೂ ಗರ್ವದಿಂದ ಕೆಡುವಿರಿ ಎಂದು ನಾನು ನಿಮ್ಮನ್ನು ಯೋಗ್ಯರನ್ನಾಗಿ ಮಾಡುವ ಕಾರಣದಿಂದ ಸಲುಗೆಯನ್ನು ಕೊಡಲಿಲ್ಲ. ಇದಕ್ಕೆ ಸಿಟ್ಟಾಗದೇ ಇರಿ, ನನ್ನನ್ನು ಕ್ಷಮಿಸಿಬಿಡಿ, ನಾನು ನಿಮ್ಮ ಮಾವ ಎಂದು ಹೇಳಿದನು. 22ನೇ ಪ್ರಶ್ನೆ, ದ್ರುಪದನು ದ್ರೋಣರಿಗೆ ಗರ್ವದಿಂದ ಹೇಳಿದ ಮಾತುಗಳು ಯಾವುವು? ದ್ರುಪದನು ನಿನ್ನನ್ನು ನಾನು ತಿಳಿಯೆನು, ಎನ್ನನ್ನು ನೀನು ಅದೆಲ್ಲಿ ಕಂಡಿದ್ದೀಯೋ? ರಾಜನಿಗೂ ಬ್ರಾಹ್ಮಣ ವಂಶದವನಿಗೂ ಯಾವ ವಿಧವಾದ ಗೆಳೆತನ? ಹೀಗೆ ಮನುಷ್ಯರಾದವರು ನಾಚಿಕೆ ಇಲ್ಲವರಾಗುತ್ತಾರೆಯೇ ಎಂಬ ಮಾತುಗಳನ್ನಾಡಿದನು ಅನ್ನೋದು ಉತ್ತರ ಇತ್ತು. ಪ್ರಶ್ನೆ 23, ದ್ರೋಣನು ಶಪಥ ಮಾಡುವಾಗ ಹೇಳಿದ ಮಾತುಗಳಾವವು? ಎಲ್ಲೈ ದುಷ್ಟನೇ, ನೊಣಕ್ಕೆ ಕಸವೇ ಶ್ರೇಷ್ಠವಾದದ್ದು ಎನ್ನುವ ಹಾಗೆ ನಿನ್ನ ಪರಾಕ್ರಮ ನನ್ನವರೆಗೂ ಉಂಟೆ. ಜೊತೆಯಲ್ಲಿ ಓದಿದೆವೆನೆಂಬ ಒಂದು ಕಾರಣದಿಂದ ನಿನ್ನನ್ನು ಕೊಲ್ಲಲಾರೆ. ಈ ಸಭಾವಲಯದಲ್ಲಿ ನನ್ನನ್ನು ಹೀಯಾಳಿಸಿದ ನಿನ್ನನ್ನು ನನ್ನ ಶಿಷ್ಯರಿಂದ ನಿರಾಯಾಸವಾಗಿ ಗಾಬರಿಯಾಗುವಂತೆ ಕಟ್ಟಿಸದೇ ಬಿಟ್ಟರೆ ನಾನು ಮೀಸೆಯನ್ನು ಹೊತ್ತಿರುವುದು ವ್ಯರ್ಥವಲ್ಲವೇ ಎಂಬುದು ಪ್ರತ್ಯುತ್ತರವಾಗಿದೆ. ಪ್ರಶ್ನೆ 24, ಭಗತ್ ಸಿಂಗರ ತಂದೆ ತಾಯಿ ಮತ್ತು ಊರಿನ ಬಗ್ಗೆ ಬರೆಯಿರಿ. ವೀರಬಾಲಕ ಭಗತ್ ಸಿಂಗನ ತಂದೆ ತಾಯಿಗಳ ಹೆಸರು ತಂದೆ ಕಿಶನ್ ಸಿಂಗ, ತಾಯಿ ವಿದ್ಯಾವತಿ. ಆತನ ಊರು ಪಂಜಾಬಿನ ಲಾಯಲ್ಪುರ ಜಿಲ್ಲೆಯ ಭಂಗಾ ಗ್ರಾಮ. ಪ್ರಶ್ನೆ 25, ಅಂಟು the last ಕೃತಿ ಗಾಂಧೀಜಿಯವರ ಮೇಲೆ ಯಾವ ಪರಿಣಾಮ ಬೀರಿತು? ಗಾಂಧೀಜಿಯವರಿಗೆ ರಸ್ಕಿನನ ಅಂಟು the last ಎಂಬ ಪುಸ್ತಕವನ್ನು ಓದಲು ಪ್ರಾರಂಭಿಸಿದುದೇ ತಡ, ಅದನ್ನು ಕೆಳಗಿಳಿಸಲು ಸಾಧ್ಯವಾಗಲಿಲ್ಲ. ಅದು ಅವರ ಮನಸ್ಸನ್ನು ಸೆರೆ ಹಿಡಿಯಿತು. ಆ ಪುಸ್ತಕದಲ್ಲಿ ಹೇಳಿದ ಧ್ಯೇಯಗಳಿಗನುಸಾರವಾಗಿ ಜೀವನವನ್ನು ಬದಲಾಯಿಸಿಕೊಳ್ಳಬೇಕೆಂದು ನಿರ್ಣಯಿಸಿಕೊಂಡರು. ಅವರ ಬಾಳಿನಲ್ಲಿ ತತ್ಕ್ಷಣ ಪರಿಣಾಮಕಾರಿಯಾದ ಬದಲಾವಣೆಯನ್ನು ಮಾಡಿದುದು ಅಂಟು the last ಎಂಬ ಈ ಪುಸ್ತಕ. ಅನಂತರ ಆ ಪುಸ್ತಕವನ್ನು ಸರ್ವೋದಯವೆಂಬ ಹೆಸರಿನಿಂದ ಗುಜರಾತಿ ಭಾಷೆಗೆ ಅನುವಾದವನ್ನು ಮಾಡಿದರು. 26, ಜ್ಞಾನಿ ಅಜ್ಞಾನಿಗಳ ಸಂಘದ ಬಗೆಗಿನ ಅಕ್ಕ ಮಹಾದೇವಿಯ ಅಭಿಪ್ರಾಯವೇನು? ಅಜ್ಞಾನಿಗಳೊಂದಿಗೆ ಸ್ನೇಹ ಮಾಡಿದರೆ ಕಲ್ಲು ಹೊಡೆದು ಕಿಡಿಯನ್ನ ಹೊತ್ತಿಸಿಕೊಂಡಂತೆ, ಅದು ಎಲ್ಲವನ್ನ ಸುಟ್ಟು ಹಾಕುತ್ತದೆ. ಅದೇ ಜ್ಞಾನಿಗಳೊಡನೆ ಸ್ನೇಹ ಮಾಡಿದರೆ ಮೊಸರನ್ನ ಕಡೆದು ಬೆಣ್ಣೆಯನ್ನು ತೆಗೆದಂತೆ. ಆದ್ದರಿಂದ ಜ್ಞಾನಿಗಳಾದ ಸ್ನೇಹವನ್ನ ಮಾಡಿದರೆ ಕರ್ಪೂರದ ಗಿರಿಗೆ ಬೆಂಕಿ ತಗುಲಿದಂತೆ ಎಂಬುದು ಜ್ಞಾನಿ ಅಜ್ಞಾನಿಗಳ ಸಂಘದ ಬಗೆಗಿನ ಅಕ್ಕ ಮಹಾದೇವಿಯ ಅಭಿಪ್ರಾಯವಾಗಿದೆ. 27, ಪೈಗಳು ಯಾವ ಯಾವ ಕೃತಿಗಳನ್ನು ಕನ್ನಡಕ್ಕೆ ಅನುವಾದಿಸಿದರು? ರವೀಂದ್ರನಾಥ್ ಠಾಕೂರರ ಐ ಭುವನ ಮನಮೋಹಿನಿ ಎಂದು ಮೊದಲಾಗುವ ಭಾರತ ಲಕ್ಷ್ಮಿ ಎಂಬ ಬಂಗಾಳಿ ಗೀತೆಯನ್ನು ಕನ್ನಡಕ್ಕೆ ಅನುವಾದ ಮಾಡಿದರು. ಆಮೇಲೆ ಅವರದೇ ಶಿಶು ಎಂಬ ಗ್ರಂಥದಲ್ಲಿಯ ವಿದಾಯ ಎಂಬ ಕವಿತೆಯನ್ನು ಅನುವಾದ ಮಾಡಿದರು. ನಂತರ ಶೇಖ್ ಅಹಮದ್ ಇಕ್ಬಾಲರ ಹಿಂದೂಸ್ತಾನ ಹಮಾರ ಎಂಬ ಉರ್ದು ಗೀತವನ್ನು ಕನ್ನಡಕ್ಕೆ ಅನುವಾದ ಮಾಡಿದರು. ಕವಿ ಸಾಹಿತಿಗಳ ಪರಿಚಯವನ್ನು ವಾಕ್ಯ ರೂಪದಲ್ಲಿ ಬರಲಿಕ್ಕಿರ್ತಕ್ಕಂಥ ಪ್ರಶ್ನೆ 2, ಪ್ರತಿ ಸರಿಯಾದ ಉತ್ತರಕ್ಕೆ 3 ಅಂಕ, ಒಟ್ಟು 6 ಅಂಕ.
ಸಾರಾ ಅಬುಬ್ಕರ್, ಕಾಲ 1936, ಸ್ಥಳ ಕಾಸರಗೋಡು. ಕೃತಿಗಳು ಚಂದ್ರಗಿರಿಯ ತೀರದಲ್ಲಿ, ಸಹನಾ, ಕದನ ವಿರಾಮ, ಎಸ್ ವಜ್ರಗಳು, ಸುಳಿಯಲ್ಲಿ ಸಿಕ್ಕವರು. ಪ್ರಶಸ್ತಿಗಳನ್ನು ನೋಡೋದಾದರೆ ಇವರಿಗೆ ನೃಪತುಂಗ ಪ್ರಶಸ್ತಿ ಲಭಿಸಿದೆ. ಮುಂದೆ the Ra Bendre, ಕಾಲ 1896, ಸ್ಥಳ ಧಾರವಾಡ. ಕೃತಿಗಳು ಎಸ್ ಗರಿ, ಕೃಷ್ಣಕುಮಾರಿ, ಉಯ್ಯಾಲೆ, ಸಖಿಗೀತ, ನಾದಲೀಲೆ. ಪ್ರಶಸ್ತಿಗಳು ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಮತ್ತು ಜ್ಞಾನಪೀಠ ಪ್ರಶಸ್ತಿ ಸಿಕ್ಕಿದೆ. ಇದನ್ನು ವಾಕ್ಯ ರೂಪದಲ್ಲಿ ಬರೆದ್ರೆ ಅಂಕಗಳನ್ನು ಕೊಡ್ತಾರೆ. ನಾನು ಸಿಗ್ತೀನಿ.